ನಮಸ್ಕಾರ. ನಾನು ಈಗಾಗಲೇ BA 5ನೇ ಸೆಮಿಸ್ಟರ್ನ ಎರಡನೇ ಪೇಪರಿನ ಒಂದು ಪಾಠವನ್ನು ಮಾಡಿದ್ದೆ. ಈಗಾಗಲೇ ಸಾಕಷ್ಟು ದಿನಗಳನ್ನು ಕಳೆದು ಬಿಟ್ಟಿದ್ದೀವಿ. ಈಗ ನಾವು BA 5ನೇ ಸೆಮಿಸ್ಟರ್ ಭೂಗೋಳಶಾಸ್ತ್ರದ ಪೇಪರ್ 1 ಭೌಗೋಳಿಕ ವಿಚಾರಧಾರೆಯ ಒಂದು ವಿಕಾಸ. ಈ ಭೌಗೋಳಿಕ ವಿಚಾರಧಾರೆಯ ವಿಕಾಸ ಅಥವಾ ಭೌಗೋಳಿಕ ವಿಕಾಸದ ಕುರಿತು, ಅಂದ್ರೆ ಭೂಗೋಳದ ಒಂದು ಅಭಿವೃದ್ಧಿ, ಬೆಳವಣಿಗೆ, ವಿಕಾಸದ ಕುರಿತು ನಾವು ನೋಡ್ತಕ್ಕಂಥದ್ದು. ಇದು ಪೇಪರ್ 2. ಇದರಲ್ಲಿ ನಾವು ನೋಡ್ತಕ್ಕಂಥದ್ದು ಭೂಗೋಳಶಾಸ್ತ್ರದ ಒಂದು ಪರಿಚಯವನ್ನು ಇವತ್ತಿನ ದಿವಸ ನಾವು ನೋಡ್ತಾ ಹೋಗೋಣ. ಭೂಗೋಳಶಾಸ್ತ್ರದ ಒಂದು ಪರಿಚಯದಲ್ಲಿ ಮಾನವ ಬೆಳವಣಿಗೆ ಆದಂತೆ ಅಥವಾ ಮಾನವನ ಬುದ್ಧಿಯ ಬೆಳವಣಿಗೆ ಆದಂತೆ ಮಾನವ ಏನು ಮಾಡ್ತಾನಂದ್ರೆ ತನ್ನ ಸುತ್ತಲಿನ ವಿಷಯಗಳ ಕುರಿತು ಆತ ಹೆಚ್ಚು ತಿಳ್ಕೊಳ್ಳಿಕ್ಕೆ ಹೋಗ್ತಾನೆ. ಕಾರಣ ಅಂದ್ರೆ ಮಾನವನ ಒಂದು ಬುದ್ಧಿಮಟ್ಟ. ಇದರಿಂದ ಮಾನವ ಸುತ್ತಲಿನ ವಿಷಯಗಳನ್ನು ತಿಳಿದುಕೊಳ್ಳುವ ಮುಖಾಂತರ ಭೂಗೋಳಶಾಸ್ತ್ರದ ಒಂದು ಬೆಳವಣಿಗೆ ಆಗ್ತಕ್ಕಂಥದ್ದು ನಮ್ಗೆ ಕಂಡುಬರುತ್ತೆ. ಹಂಗೆ ಇತಿಹಾಸದ ನಾಗರಿಕತೆ ಜೊತೆಗೆ ಭೂಗೋಳಶಾಸ್ತ್ರದ ಬೆಳವಣಿಗೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಹಂಗೆ ಭೂಗೋಳಶಾಸ್ತ್ರದ ಒಂದು ಪರಿಚಯವನ್ನು ನಾವು ನೋಡ್ತಾ ಹೋಗ್ತೇವೆ. ಇಲ್ಲಿ ಭೂಗೋಳಶಾಸ್ತ್ರದ ಒಂದು ಅರ್ಥವನ್ನು ನೋಡಿದಾಗ ಇಲ್ಲಿ ನಾವು ಜಿಯೋಗ್ರಫಿ ಅಂತ ಕರಿತೇವೆ. ಹಾಗಾದ್ರೆ ಈ ಜಿಯೋಗ್ರಫಿ, ಇಲ್ಲಿ ಜಿಯೋ ಅಂದ್ರೆ ನಮಗ ಭೂಮಿ, ಗ್ರಫಿನ್ ಅಂದ್ರೆ ಅಧ್ಯಯನ ಅಥವಾ ವಿವರಣೆ. ಹಂಗೆ ಜಿಯೋಗ್ರಫಿನ್ ಅಂತಕ್ಕಂಥದ್ದು ಇದು ನಮಗ ಗ್ರೀಕ್ ಭಾಷೆಯಿಂದ ಬಂದಿರತಕ್ಕಂಥದ್ದು ಜಿಯೋಗ್ರಫಿನ್ ಅಂತಕ್ಕಂಥ ಒಂದು ಪದ. ಹಾಗಾದ್ರೆ ಈ ಪದದ ಬಳಕೆಯನ್ನ ಯಾರು ಬಳಕೆಯನ್ನು ಮಾಡ್ತಾರೆ ಮೊದಲನೇದಾಗಿ ಅಂದ್ರೆ ಭೂಗೋಳಶಾಸ್ತ್ರದ ಪಿತಾಮಹನಾಗಿರ್ತಕ್ಕಂಥ ಅಲೆಕ್ಸಾಂಡ್ರಿಯಾದ ಅರಾಸ್ತಾನಿಸ್ನಿಂದ ಈ ಪದದ ಬಳಕೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಆತ ಒಬ್ಬ ಗ್ರಂಥಪಾಲಕ. ಆತನ ಒಂದು ಕಾಲವನ್ನು ನೋಡಿದಾಗ ಕ್ರಿಸ್ತ ಶಕ ಪೂರ್ವ 276ರಿಂದ ಹಿಡಿದು 194ರ ಈ ಅವಧಿಯಲ್ಲಿ ಈತ ತನ್ನ ಒಂದು ಭೂಗೋಳಶಾಸ್ತ್ರದ ಒಂದು ಬೆಳವಣಿಗೆಯನ್ನ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಹಂಗ ಇದರಿಂದ ಈ ಜಿಯೋಗ್ರಫಿಯ ಒಂದು ಪರಿಚಯ ಆಗ್ತಕ್ಕಂಥದ್ದು, ಈತನಿಂದ ಭೂಮಿಯ ಒಂದು ವಿವರಣೆಯನ್ನು ಕೊಡ್ತಕ್ಕಂಥ ಅಂಶ ನಮ್ಗೆ ಕಂಡುಬರುತ್ತೆ. ಅದೇ ರೀತಿ ಪುರಾತನ ಕಾಲದಲ್ಲಿ ನಾವು ಭೂಗೋಳಶಾಸ್ತ್ರದ ಒಂದು ಬೆಳವಣಿಗೆಯನ್ನು ನೋಡಿದಾಗ ಪುರಾತನ ಕಾಲದಲ್ಲಿ ಹೆರೋಡೋಟಸ್ನಿಂದ ಬೆಳವಣಿಗೆ ಆಗ್ತೈತಿ, ಟಾಲಮಿಯಿಂದ ಬೆಳವಣಿಗೆ ಆಗ್ತೈತಿ, ರೋಮನ್ ಸಾಮ್ರಾಜ್ಯದ ಸ್ಟ್ರಾಬೋನಿಂದ ಬೆಳವಣಿಗೆ ಆಗ್ತೈತಿ. ಹಂಗ ಪ್ರಮುಖವಾದ ಬೆಳವಣಿಗೆ ಹೆರೋಡೋಟಸ್, ಟಾಲಮಿ, ರೋಮನ್ರಿಂದ ಆಗ್ತೈತಿ. ಹೆರೋಡೋಟಸ್ನಿಂದ ಕ್ರಿಸ್ತಶಕ ಪೂರ್ವ 485ರಿಂದ ಹಿಡಿದು 425ರ ಅವಧಿಯಲ್ಲಿ ಪುರಾತನ ಕಾಲದಲ್ಲಿ ಭೂಗೋಳಶಾಸ್ತ್ರದ ಬೆಳವಣಿಗೆ ಆಗ್ತೈತಿ. ನಂತರ ಟಾಲಮಿ, ಈತನ ಕೊಡುಗೆ ನಕ್ಷಾಶಾಸ್ತ್ರದ ಒಂದು ಕೊಡುಗೆ ಕೊಟ್ಟಿರ್ತಕ್ಕಂಥವ. ಕ್ರಿಸ್ತಶಕ 90ರಿಂದ 108 ಈ ಅವಧಿಯಲ್ಲಿ ನಮಗ ಪುರಾತನ ಕಾಲದಲ್ಲಿ ಭೂಗೋಳಶಾಸ್ತ್ರದ ಬೆಳವಣಿಗೆ ಆಗ್ತೈತಿ. ನಂತರ ರೋಮನಿನ ಸ್ಟ್ರಾಬೋ ಅಂತಕ್ಕಂಥವರಿಂದ ಕ್ರಿಸ್ತಶಕ ಪೂರ್ವ 64ರಿಂದ ಕ್ರಿಸ್ತಶಕ 20ರ ಈ ಅವಧಿಯಲ್ಲಿ ಭೂಗೋಳಶಾಸ್ತ್ರದ ಬೆಳವಣಿಗೆ ಅತ್ಯಂತ ಹೆಚ್ಚಾಗ್ತೈತಿ. ಹಂಗ ಭೂಗೋಳಶಾಸ್ತ್ರದ ಬೆಳವಣಿಗೆಗೆ ಕಾರಣ ಆಗಿರ್ತಕ್ಕಂಥವ್ರು ಅತ್ಯಂತ ಹೆಚ್ಚು ನಮಗೆ ರೋಮನ್ನರು ಮತ್ತು ಅರಬರಿಂದ ಸಾಕಷ್ಟು ಭೂಗೋಳಶಾಸ್ತ್ರದ ಬೆಳವಣಿಗೆ ನಮಗೆ ಕಂಡುಬರುತ್ತೆ. ಹಂಗ ಪುರಾತನ ಕಾಲದಲ್ಲಿ ರೋಮನ್ನರು, ಅರಬರು, ನಂತರ ಹೆರೋಡಟಸ್, ಹೆರಾಕ್ಟಾನಿಸ್, ಟಾಲಮಿ ಮುಂತಾದವರಿಂದ ಸಾಕಷ್ಟು ಬೆಳವಣಿಗೆಯನ್ನು ಹೊಂದತಕ್ಕಂಥದ್ದು ಕಂಡುಬರುತ್ತೆ. ನಂತರ ಪುರಾತನ ಕಾಲದಿಂದ ಆಧುನಿಕ ಕಾಲದಲ್ಲಿ ನಾವು ಭೂಗೋಳಶಾಸ್ತ್ರದ ಬೆಳವಣಿಗೆಯನ್ನು ನೋಡ್ತಾ ಹೋದಾಗ ಆಧುನಿಕ ಕಾಲದಲ್ಲಿ ಇಮ್ಯಾನ್ಯುಯಲ್ ಕಾಂಟನಿಂದ ಇದು ಆರಂಭ ಆಗ್ತೈತಿ. ಈತನನ್ನ ನಾವು ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಅಂತ ಹೇಳಿ ನಾವು ಆತನನ್ನ ಕರೀತಕ್ಕಂಥದ್ದು ಕಂಡುಬರುತ್ತೆ. ಅದರ ನಂತರ ಮೆಕೆಂಡರ್, ಪೀಟರ್ ಹೆಗೆಟ್, ಹಾರ್ಟ್ಶೋನ್, ವಿಡಲಾ ಡಿ ಲಾ ಬ್ಲಾಶ್ ಇವರಿಂದ ಆಧುನಿಕ ಭೂಗೋಳಶಾಸ್ತ್ರದ ಒಂದು ಬೆಳವಣಿಗೆ ಅಥವಾ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಹಿಂಗೆ ಆಧುನಿಕ ಭೂಗೋಳಶಾಸ್ತ್ರದ ಬೆಳವಣಿಗೆಯಲ್ಲಿ ಯಾವ ಅಂಶಗಳು ಕಂಡುಬರ್ತಾವಂದ್ರೆ ಭೂಮಿಯ ಮೇಲ್ಮೈ ಹಂತದ ಒಂದು ವಿಶ್ಲೇಷಣೆಯನ್ನ ಈ ಆಧುನಿಕ ಭೂಗೋಳಶಾಸ್ತ್ರದ ನಮಗೆ ಭೂಗೋಳ ತಜ್ಞರು ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಭೂಮಿ ಮೇಲೆ ಏನೇನಿದೆ ಅದರ ಒಂದು ವಿಶ್ಲೇಷಣೆಯನ್ನ ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗಾದ್ರೆ ಈ ವಿಶ್ಲೇಷಣೆಯನ್ನು ವಿವಿಧ ಹಂತಗಳಲ್ಲಿ ಅವರು ಹೇಳ್ತಾ ಹೋಗ್ತಕ್ಕಂಥದ್ದು. ಆದ್ದರಿಂದ ಇವರು ಏನಂತ ಹೇಳ್ತಾರೆ ಅಂದ್ರೆ ಈ ಎಲ್ಲ ವಿದ್ವಾಂಸರು ಭೂಗೋಳಶಾಸ್ತ್ರವನ್ನ ಒಂದು ಪೃಥ್ವಿಯ ವಿಜ್ಞಾನ ಅಂತ ಕರೀತಾರೆ. ಪೃಥ್ವಿಯ ವಿಜ್ಞಾನ, ಪೃಥ್ವಿಯ ಬಗೆಗೆ ಇರ್ತಕ್ಕಂಥ ಸವಿವರವಾಗಿರ್ತಕ್ಕಂಥ ಶಾಸ್ತ್ರೀಯವಾಗಿರ್ತಕ್ಕಂಥ ಒಂದು ಅಧ್ಯಯನವನ್ನ ಈ ಆಧುನಿಕ ಭೂಗೋಳಶಾಸ್ತ್ರದ ವಿದ್ವಾಂಸರು ಹೇಳ್ತಕ್ಕಂಥದ್ದು ನಮ್ಗೆ ಕಂಡುಬರುತ್ತೆ. ಜೊತೆಗೆ ಆಧುನಿಕ ಭೂಗೋಳಶಾಸ್ತ್ರ ಮನುಷ್ಯನ ವಾಸಸ್ಥಳದ ಕುರಿತು ಹೇಳ್ತೈತಿ. ನಂತರ ಮಾನವ ಮತ್ತು ಪರಿಸರದ ಸಂಬಂಧದ ಕುರಿತು ಈ ಆಧುನಿಕ ಭೂಗೋಳಶಾಸ್ತ್ರ ಇರ್ತೈತೆ. ಮಾನವ ಬದುಕಬೇಕಾದ್ರೆ ಪರಿಸರವನ್ನ ಅವಲಂಬಿಸಿ ಮಾನವ ಬದುಕ್ತಾನೆ. ಹಂಗ ಪರಿಸರವನ್ನು ಬಿಟ್ಟು ಮಾನವ ಇಲ್ಲ, ಮಾನವವನ್ನು ಬಿಟ್ಟು ಪರಿಸರ ಇಲ್ಲ. ಪರಸ್ಪರ ಸಂಬಂಧವನ್ನು ಹೊಂದಿರತಕ್ಕಂಥ ಒಂದು ವಿಷಯವನ್ನ ಆಧುನಿಕ ಭೂಗೋಳಶಾಸ್ತ್ರದಲ್ಲಿ ನಮಗ ಇಮ್ಯಾನ್ಯುಯಲ್ ಕಾಂಟ್ ಇರ್ಬೋದು, ಮಾಂಕೌಸ್ ಇರ್ಬೋದು, ಟೇಲರ್ ಇರ್ಬೋದು, ಆಲ್ಫರ್ಡ್ ಹಿಟ್ನರ್, ಹಾರ್ಟ್ಶೋನ್, ಜೊತೆಗೆ ಹಲವಾರು ಆಧುನಿಕ ಭೂಗೋಳಶಾಸ್ತ್ರಜ್ಞರು ಅಥವಾ ವಿದ್ವಾಂಸರು ನಮಗೆ ಮಾನವ ಮತ್ತು ಪರಿಸರದ ಸಂಬಂಧದ ಅಧ್ಯಯನವನ್ನು ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಜೊತೆಗೆ ಮಾನವ ಯಾವ ರೀತಿ ಜೀವಿಸ್ತಾನ, ಭೂಮಿ ಮೇಲೆ ಯಾವ ರೀತಿ ಜೀವಿಸ್ತಾನ, ಆತನ ಚಟುವಟಿಕೆಗಳೇನು, ಆತನ ಕಾರ್ಯಗಳೇನು, ಆತ ವಾಸಿಸ್ತಕ್ಕಂಥ ಭೌಗೋಳಿಕ ಪರಿಸ್ಥಿತಿ ಎಂತಹದು ನಮಗೆ ಕಂಡುಬರುತ್ತೆ, ಅದರ ವರ್ಣನೆಯನ್ನು, ಜೊತೆಗೆ ಭೂಮಿಯ ಮೇಲೆ ಕಂಡುಬರ್ತಕ್ಕಂಥ ಸಜೀವ ಹಾಗೂ ನಿರ್ಜೀವ ವಸ್ತುಗಳ ಒಂದು ಅಧ್ಯಯನವನ್ನು ಅಥವಾ ವಿವರಣೆಯನ್ನು ನಮಗೆ ಆಧುನಿಕ ಭೂಗೋಳಶಾಸ್ತ್ರದ ವಿದ್ವಾಂಸರು ಒದಗಿಸಿಕೊಡ್ತಕ್ಕಂಥದ್ದು ಕಂಡುಬರುತ್ತೆ. ಹಂಗೆ ಆಧುನಿಕ ಭೂಗೋಳಶಾಸ್ತ್ರದ ವಿದ್ವಾಂಸರಲ್ಲಿ ನಮಗೆ ಇಮ್ಯಾನ್ಯುಯಲ್ ಕಾಂಟ್ 1802ರಲ್ಲಿ ಆತ ಭೂಗೋಳಶಾಸ್ತ್ರವನ್ನ ಏನಂತ ಹೇಳ್ತಾನಂದ್ರ, ಭೂಗೋಳಶಾಸ್ತ್ರ ಸ್ಥಳೀಯ ಹಾಗೂ ವಿವರಣಾತ್ಮಕವಾಗಿರ್ತಕ್ಕಂಥ ವಿಜ್ಞಾನ ಅಂತ ಹೇಳಿ ನಮಗೆ ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹನಾಗಿರ್ತಕ್ಕಂಥ ಇಮ್ಯಾನ್ಯುಯಲ್ ಕಾಂಟ್ ಹೇಳ್ತಾನೆ. ಏನು ಹೇಳ್ತಾನಂದ್ರ, ಭೂಗೋಳಶಾಸ್ತ್ರ ಸ್ಥಳೀಯ ಹಾಗೂ ವಿವರಣಾತ್ಮಕ ವಿಜ್ಞಾನವಾಗಿದೆ. ಅದೇ ರೀತಿ ನಮಗ 1970ರಲ್ಲಿ ಆಧುನಿಕ ಭೂಗೋಳಶಾಸ್ತ್ರದ ಮತ್ತೊಬ್ಬ ವಿದ್ವಾಂಸ ಎಫ್.ಜೆ. ಮಾಂಕೌಸ್ ಏನು ಹೇಳ್ತಾನಂದ್ರ, ಪೃಥ್ವಿಯ ಮೇಲ್ಮೈ ಅದರ ಪ್ರಾದೇಶಿಕ ವ್ಯತ್ಯಾಸಗಳನ್ನು ತಿಳಿಸ್ತಕ್ಕಂಥದ್ದು ಭೂಗೋಳಶಾಸ್ತ್ರ ಅಂತ ಹೇಳಿ ಮಾಂಕೌಸ್ ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಅದೇ ರೀತಿ ಟೇಲರ್ ಇದೊಂದು ಹೋಲಿಕೆಯ ವಿಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ ಹೋಲಿಕೆಯ ವಿಜ್ಞಾನ ಅಂದ್ರೆ ನಮ್ಮ ಪೃಥ್ವಿಯ ಮೇಲೆ ಕಂಡುಬರ್ತಕ್ಕಂಥ ಎಲ್ಲ ಸಜೀವ ನಿರ್ಜೀವ ವಸ್ತುಗಳ ಒಂದು ಹೋಲಿಕೆಯನ್ನು ಮಾಡ್ತಕ್ಕಂಥದ್ದು. ಉದಾಹರಣೆಗಾಗಿ ಮಾನವ ವಾಸವನ್ನು ಮಾಡ್ತಾನೆ, ಮಾನವನ ಚಟುವಟಿಕೆ ಇರ್ಬೋದು, ಇಲ್ಲಿ ಯಾವ ರೀತಿ ಇರ್ತೈತಿ, ಬೇರೆ ಭಾಗಗಳಲ್ಲಿ ಯಾವ ರೀತಿ ಇರ್ತೈತಿ, ಮಾನವನ ಆಹಾರ, ಮಾನವನ ವಸತಿ ಇರ್ಬೋದು, ಮಾನವನ ಉದ್ಯೋಗ ಇರ್ಬೋದು, ಹಿಂಗೆ ಹೋಲಿಕೆಯ ಒಂದು ವಿಜ್ಞಾನ ಅಂತ ಹೇಳಿ ಟೇಲರ್ ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಅದೇ ರೀತಿ 1859ರಿಂದ 1941ರ ಈ ಅವಧಿಯಲ್ಲಿ ಇರ್ತಕ್ಕಂಥ ಆಲ್ಫ್ರೆಡ್ ಹಿಟ್ನರ್ ಅಂತಕ್ಕಂಥ ವಿದ್ವಾಂಸ ಪೃಥ್ವಿ ಮತ್ತು ಭೂ ಪ್ರದೇಶಗಳ ನಡುವಿನ ಒಂದು ಅಧ್ಯಯನ ಅಂತೇಳಿ, ವ್ಯತ್ಯಾಸವನ್ನು ಹೇಳ್ತಕ್ಕಂಥ ಒಂದು ಅಧ್ಯಯನ ಅಂತೇಳಿ ಭೂಗೋಳಶಾಸ್ತ್ರ ಹೇಳ್ತೈತೆ ಅಂತೇಳಿ ನಮಗೆ ಆಲ್ಫ್ರೆಡ್ ಹಿಟ್ನರ್ ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಅದೇ ರೀತಿ ರಿಚರ್ಡ್ ಹಾರ್ಟ್ಶೋರ್ನ್ 1959ರಲ್ಲಿ ಈತ ಈ ಭೂಗೋಳಶಾಸ್ತ್ರ ಅಂದ್ರೆ ಏನು ಹೇಳ್ತಾನಂದ್ರೆ, ವೈವಿಧ್ಯಮಯವಾದ ಭೂ ಮೇಲ್ಮೈನ ನಿರ್ದಿಷ್ಟ ಕ್ರಮಬದ್ಧ ಹಾಗೂ ವೈಚಾರಿಕ ವಿವರಣೆಯ ವಿಶ್ಲೇಷಣೆ. ಆತ ಭೂಮಿಯ ಮೇಲಿರ್ತಕ್ಕಂಥ ಹಲವಾರು ವಿಧದ ನೈಸರ್ಗಿಕ ಅಂಶಗಳ ಒಂದು ವಿಶ್ಲೇಷಣೆ ಅಂತ ಹೇಳ್ತಾನೆ. ಎಲ್ಲ ಭೂಮಿ ಮೇಲಿರ್ತಕ್ಕಂಥ ವಸ್ತುಗಳು, ಸಜೀವ ವಸ್ತುಗಳಿರ್ಬೋದು, ನಿರ್ಜೀವ ವಸ್ತುಗಳಿರ್ಬೋದು, ಒಂದೇ ರೀತಿ ಇಲ್ಲ, ವಿಭಿನ್ನವಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಆದ್ದರಿಂದ ವೈವಿಧ್ಯಮಯವಾಗಿರ್ತಕ್ಕಂಥ ಭೂಮಿಯ ಒಂದು ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥದ್ದು ನಮಗೆ ಭೂಗೋಳಶಾಸ್ತ್ರ ಅಂತ ಹೇಳಿ ನಮಗೆ ರಿಚರ್ಡ್ ಹಾರ್ಟ್ಶೋರ್ನ್ ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಅದೇ ರೀತಿ ವಿಡಲಾ ಡಿ ಲಾ ಬ್ಲಾಶ್ ಏನು ಹೇಳ್ತಂದ್ರೆ, ಇದೊಂದು ಸ್ಥಳೀಯ ವಿಜ್ಞಾನ.
ವಿಡಲಾ ಡಿಲ್ ಭಾಷೆ ಅಂತಂದ್ರೆ ಇದೊಂದು ಸ್ಥಳೀಯ ವಿಜ್ಞಾನ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿರ್ತಕ್ಕಂಥ ಹಲವಾರು ಅಂಶಗಳ ಒಂದು ಅಧ್ಯಯನವನ್ನು ಮಾಡ್ತಕ್ಕಂಥ ಒಂದು ವಿಜ್ಞಾನ ಯಾವುದಂದ್ರೆ ಭೂಗೋಳಶಾಸ್ತ್ರ ಅಂತ ಹೇಳಿ ನಮಗೆ ವಿಡಲಾ ಡಿ ಲಾ ಆರ್ಷ್ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನಮಗೆ ಆಕ್ಸ್ಫರ್ಡ್ ಡಿಕ್ಷನರಿ ಏನು ಹೇಳ್ತೈತಿ ಭೂಗೋಳಶಾಸ್ತ್ರ ಅಂದ್ರೆ, ಸಾಮಾನ್ಯವಾಗಿ ಪೃಥ್ವಿಯ ಮೇಲ್ಮೈ ಲಕ್ಷಣಗಳನ್ನು ಈ ಭೂಗೋಳಶಾಸ್ತ್ರ ವಿವರಣೆಯನ್ನು ಕೊಡ್ತೈತಿ, ಸ್ವಾಭಾವಿಕ ವಿಭಾಗಗಳ ಕುರಿತು ಹೇಳ್ತೈತಿ, ರಾಜಕೀಯ ವಿಭಾಗಗಳ ಕುರಿತು ಹೇಳ್ತೈತಿ, ವಾಯುಗುಣ, ಉತ್ಪಾದನೆ, ಜನಸಂಖ್ಯೆ ಮೊದಲಾದವುಗಳ ಒಂದು ಅಧ್ಯಯನವನ್ನು ನಾವು ಆಕ್ಸ್ಫರ್ಡ್ ಡಿಕ್ಷನರಿಯ ಒಂದು ಕೋಶದಲ್ಲಿ ಭೂಗೋಳಶಾಸ್ತ್ರದ ಒಂದು ಅರ್ಥವನ್ನು ನೋಡ್ತೇವೆ. ಹಂಗೆ ಆಧುನಿಕ ಭೂಗೋಳಶಾಸ್ತ್ರದಲ್ಲಿ Immanuel Kant, Monkhouse, Taylor, Alfred Hettner, Hartshorne, Oxford dictionary ಹೀಗೆ ಹಲವಾರು ಭೂಗೋಳ ತಜ್ಞರು ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಾಖ್ಯೆಯನ್ನು, ಅರ್ಥವನ್ನು ಭೂಗೋಳಶಾಸ್ತ್ರಕ್ಕೆ ಹೇಳ್ತಕ್ಕಂಥದ್ದು ಕಂಡುಬರುತ್ತೆ. ಹಂಗಂದ್ರೆ ಭೌಗೋಳಿಕ ವಿಚಾರಧಾರೆಯ ವಿಕಾಸದಲ್ಲಿ, ಅಂದರೆ ಭೂಗೋಳದ ಒಂದು ವಿಕಾಸದಲ್ಲಿ ಪ್ರಾಚೀನ ಕಾಲದಿಂದ ಹಿಡಿದು ಆಧುನಿಕ ಕಾಲದವರೆಗೆ ಸಾಕಷ್ಟು ಬೆಳವಣಿಗೆಗಳಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಇಲ್ಲಿ ಬೆಳವಣಿಗೆ ಯಾವುದಂದ್ರೆ ಪೃಥ್ವಿಯನ್ನು ಅವಲಂಬಿಸಿ ಬೆಳವಣಿಗೆ, ಮಾನವನ ಬುದ್ಧಿಮಟ್ಟದಿಂದ ಸಾಕಷ್ಟು ಬೆಳವಣಿಗೆ ಹೊಂದೈತಿ. ಹಂಗೆ ಎರಾಟಾಸ್ತನಿಸಿಂದ ಹಿಡಿದು, ಹೆರೋಡಟಸ್ನಿಂದ ಹಿಡಿದು ಟಾಲಮಿ, ರೋಮನ್ನರಿಂದ, ಅರಬರಿಂದ ಸಾಕಷ್ಟು ಬೆಳವಣಿಗೆ ಹೊಂದೈತಿ. ಅದರಲ್ಲಿ ಮಧ್ಯಕಾಲದಲ್ಲಿ ರೋಮನ್ನರ ಕೊಡುಗೆ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು. ಭೂಗೋಳಶಾಸ್ತ್ರದ ಬೆಳವಣಿಗೆಗೆ ರೋಮನ್ನರ ಕೊಡುಗೆ ಅತ್ಯಂತ ಹೆಚ್ಚು ಕಂಡುಬರುತ್ತೆ. ಅದರ ಬಿಟ್ಟರೆ ಅರಬರ ಕೊಡುಗೆ ಅತ್ಯಂತ ಮಹತ್ವದಾಗಿರ್ತಕ್ಕಂಥದ್ದು. ಯಾಕಂದರೆ ಆ ಕಾಲವನ್ನು ನಾವು, ಮಧ್ಯದ ಕಾಲವನ್ನು ನಾವು ಅಂಧಕಾರ ಕಾಲ ಅಂತ ಕರಿತೀವಿ. ಭೂಗೋಳಶಾಸ್ತ್ರದ ಒಂದು ಬೆಳವಣಿಗೆ ತಳಕ್ಕೆ ಹೋಗ್ತಕ್ಕಂಥದ್ದು ಕಂಡುಬರುತ್ತೆ, ಅಪಾಯದ ಅಂಚಿಗೆ ಬಂದು ತಲುಪ್ತಕ್ಕಂಥದ್ದು ಕಂಡುಬರುತ್ತೆ. ಅಂತಹ ಅಂಧಕಾರ ಯುಗದಲ್ಲಿ ನಮಗ ರೋಮನ್ನರ ಮತ್ತು ಅರಬರ ಭೂಗೋಳ ತಜ್ಞರಿಂದ ಭೂಗೋಳಶಾಸ್ತ್ರದ ಬೆಳವಣಿಗೆ ಸಾಕಷ್ಟು ನಮಗಾಗ್ತದೆ. ಹಂಗೆ ಭೂಗೋಳಶಾಸ್ತ್ರ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಬೆಳವಣಿಗೆಯನ್ನು ಹೊಂದಿರತಕ್ಕಂಥ ಒಂದು ಪ್ರಮುಖ ವಿಜ್ಞಾನವಾಗಿ ನಮಗೆ ಕಂಡುಬರುತ್ತೆ. ನಂತರ ಮುಂದಿನ ವರ್ಗದಲ್ಲಿ ನಾವು ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಂದರೆ ಏನು ಅನ್ನೋದನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ನಮಸ್ಕಾರ.